ಇವತ್ತು ಸಂಕ್ರಮಣದ ಸ್ಪೆಷಲ್ ಬಜ್ಜಿ ಪಲ್ಯನ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸಿಂಪಲ್ಲಾಗಿದೆ ನೋಡಿ. ಈಗ ಎಲ್ಲ ಥರದ ಕಾಯಿ ಪಲ್ಯನ ತೊಗೊಂಡಿರೋದು, ಸೌತೆಕಾಯಿ, ಕ್ಯಾರೆಟು, ಕಾಯಿ ಪಲ್ಯ, ತಪ್ಪಲ ಪಲ್ಯ ಎಲ್ಲನೂ ತೊಗೊಂಡಿರೋದು ನೋಡಿ. ಇದು ಚಕೋತ ಪಲ್ಯ ನೋಡಿ. ಮತ್ತು ಈರುಳ್ಳಿನ ತೊಗೊಂಡಿರೋದು, ತಪ್ಪಲ ಪಲ್ಯ, ಈರುಳ್ಳಿ ತಪ್ಪಲ ಪಲ್ಯ. ಇದು ಕ್ಯಾರೆಟು, ಗಜ್ರಿನ ತೊಗೊಂಡಿರೋದು, ಮೆಂತಿ ಪಲ್ಯ, ಸಬ್ಬಸ್ಗಿ ಪಲ್ಯ, ಕೊತ್ತಂಬರಿ, ಪಾಲಕ್ಕು, ಎಲ್ಲ ಥರ ತಪ್ಪಲ ಪಲ್ಯ, ಕಾಯಿ ಪಲ್ಯನೆಲ್ಲ ತೊಗೊಂಡಿರೋದು ನೋಡಿ. ಬೀಟು, ಕ್ಯಾರೆಟು ಮತ್ತು ಪೊಟ್ಯಾಟೊ, ಸೌತೆಕಾಯಿ, ದೊಣ್ಣೆಮೆಣ್ಸಿನ್ಕಾಯಿ, ಬದನೆಕಾಯಿ, ಕರಿಬೇವು, ಮೆಂತ್ಯ ಪಲ್ಯ, ಟೊಮಾಟೊ, ಈರುಳ್ಳಿ ಎಲ್ಲನೂ ತೊಗೊಂಡಿರೋದು. ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು. ಎಲ್ಲ ಕಾಯಿ ಪಲ್ಯನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು. ಈಗ ಒಗ್ಗರಣೆಗೆ ಹಾಕೋದಂತ ನೋಡೋಣ ಬನ್ನಿ. ಒಂದು ಪಾತ್ರೆನ ಕಾಯೋದಕ್ಕೆ ಇಟ್ಬಿಟ್ಟು ಎಣ್ಣೆನ ಹಾಕಿ ಸಾಸಿವೆನ ಹಾಕ್ತಾ ಇರೋದು. ಸಾಸಿವೆ ಎಲ್ಲ ಚಿಟಪಿಟ ಆದಮೇಲೆ ಜೀರಿಗೆನ ಹಾಕ್ತಾ ಇರೋದು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕೋರಿ. ಒಂದು ಸ್ಪೂನ್ ಹಿಂಗೆ ಹಾಕ್ತಾ ಇರೋದು, ಕರಿಬೇವನ್ನ ಹಾಕ್ತಾ ಇರೋದು, ಬೆಳ್ಳುಳ್ಳಿನ ಹಾಕ್ತಾ ಇರೋದು, ಜಜ್ಜಿರುವಂಥ ಬೆಳ್ಳುಳ್ಳಿ. ಈಗ ಒಂದು ಎರಡು ಸೆಕೆಂಡ್ ಫ್ರೈ ಮಾಡಿ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈಗ ಹೆಚ್ಚಿರುವಂಥ ಎಲ್ಲ ಕಾಯಿ ಪಲ್ಯನ ಹಾಕ್ತಾ ಇರೋದು ನೋಡಿ. ಹೆಚ್ಚಿರುವಂಥ ಎಲ್ಲ ಕಾಯಿ ಪಲ್ಯನ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿ. ಇದರಲ್ಲಿ ಸ್ಕಿಪ್ ಆಗಿದೆ. ಈಗ ಎರಡು ಚ ಎರಡು ಟೇಬಲ್ ಸ್ಪೂನು ಅರ್ಶಿಣ ಪುಡಿನ ಹಾಕ್ತಾ ಇರೋದು. ಈಗ ಮಸಾಲೆ ಖಾರನ ಹಾಕ್ತಾ ಇರೋದು ನೋಡಿ. ಇದು ಎಲ್ಲ ತಪ್ಪಲ ಪಲ್ಯನ ತೊಗೊಂಡಿರೋದು, ಚಕೋತ ಪಲ್ಯ, ಮೆಂತ್ಯ ಪಲ್ಯ ಎಲ್ಲನ ಕುದಿಸ್ಕೊಂಡು ಹೀಗೆ ಜ ಇದು ಮಾಡ್ತಾ ಇರೋದು ನೋಡಿ. ಇದು ಎಲ್ಲ ಥರದ ಕಾಳುಗಳನ್ನ ಕುದಿಸ್ಕೊಂಡಿರೋದು, ಶೇಂಗಾ, ತೊಗರಿಬೇಳೆ, ಹೆಸರುಬೇಳೆ ಎಲ್ಲನ ತೊಗೊಂಡಿರೋದು. ಈಗ ಇವೆರಡೂ ಮಿಕ್ಸ್ ಮಾಡಿ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾ ಇರೋದು. ನಿಮ್ಗೆ ಯಾವ ಬೇಕು ಕಾಳುಗಳನ್ನ ಎಲ್ಲನ ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಕೆಂಪು ಖಾರನೂ ಕೂಡ ಹಾಕ್ಕೊಳ್ತಾ ಇರೋದು. ಎರಡು ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ತಾ ಇರೋದು, ಹುಣಸೆಹಣ್ಣು ರಸನ ಹಾಕ್ತಾ ಇರೋದು. ಹುಣಸೆಹಣ್ಣಿನ ರಸ ಆದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಹಮೀಸು ಮತ್ತು ಕೊಬ್ಬರಿನ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಿರೋದು ನೋಡಿ, ಅದ್ರ ಪೌಡ್ರ್ ಮಾಡಿಕೊಂಡು ಹಾಕ್ತಾ ಇರೋದು, ಮನೆಯಲ್ಲಿರೋಂಥ ಕೊಬ್ಬರಿನೇ. ಈಗ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿರೋದನ್ನು ಹಾಕ್ತಾ ಇರೋದು ನೋಡಿ. ಕುದಿ ಬಂದಮೇಲೆ ನೋಡಿ ಎಲ್ಲನೂ ಹಾಕ್ಕೊಳ್ತಾ ಇರೋದು ಇದಕ್ಕೆ. ಈಗ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿನ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಸಿ, ಒಂದು ಹತ್ತು ನಿಮಿಷ ಕುದಿಸಿ. ಈಗ ಎಳ್ಳು ಪೌಡ್ರನ್ನ ಹಾಕ್ತಾ ಇರೋದು. ಎಳ್ಳನ್ನ ಹುರ್ಕೊಂಡು ಎಳ್ಳು ಪೌಡ್ರನ್ನ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ಕೊಳ್ಳೋದು, ಟೇಸ್ಟ್ ಬರುತ್ತೆ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.